Suryakanta versus Chandrakanta.
Suryakantham versus Chandrakantham magical big fish. Chandrakanta ಮಾಡೋ ಕೆಲ್ಸಕ್ಕೆ ಸೂರ್ಯಕಾಂತಕ್ಕೆ ಯಾವಾಗ್ಲೂ ಕೋಪ. ಎಷ್ಟು ಹೇಳಿದ್ರೂ ಅವಳಿಗೆ ಬುದ್ಧಿನೇ ಬರ್ತಿರ್ಲಿಲ್ಲ. ಅವಾಗ ಅತ್ತೆ ಹೇಳ್ದಾಗ ಮಾತ್ರ ಒಳ್ಳೆಯವಳ ತರ ಸರಿ ಅತ್ತೆ ಸರಿ ಅತ್ತೆ ಅಂತ ತಲೆ ಅಲ್ಲಾಡ್ಸೋದ್ ಮಾತ್ರ ಮಾಡ್ತಿರ್ತಾಳೆ. ಅತ್ತೆ ಅವಳಿಗೆ ಎಷ್ಟು ಒಳ್ಳೆ ಮಾತು ಹೇಳಿದ್ರು ಅವಳು ಬದ್ಲಾಗ್ತಿಲ್ಲ ಅನ್ನೋದೇ ಅತ್ತೆಗೆ ಯಾವಾಗ್ಲೂ ಒಂದ್ ದೊಡ್ಡ ಚಿಂತೆ ಆಗಿತ್ತು. ಹಂಗೆ ದಿನ ಕಳೀತಾ ಇತ್ತು. ಒಂದಿನ ಸೂರ್ಯಕಾಂತ ಹಾಲಲ್ಲಿ ಕುತ್ಕೊಂಡು, ಎಲ್ಲೋದ್ಲಿವಳು, ಎಲ್ಲೂ ಕಾಣಿಸ್ತಾ ಇಲ್ಲ. ಚಂದ್ರ ಚಂದ್ರ ಹಂಗಂದಿದ ತಕ್ಷಣ ಅವಳ ರೂಮಿಂದ ಚಂದ್ರಕಾಂತ ಓಡೋಡ್ತಾ ಬಂದು, ಆ ಅತ್ತೆ, ಏನೇ ಇವತ್ತು ಅತಿ ವಿನಯ ತೋರಿಸ್ತಿದೀಯಾ? ಹಂಗೇನಿಲ್ಲ ಅತ್ತೆ, ನಾನ್ ಯಾವಾಗ್ಲೂ ಹಿಂಗೆ ಇರೋದು, ನಿಮ್ ಕಣ್ಗೆ ನಾನ್ ಸರಿಯಾಗಿ ಕಾಣಿಸಲ್ಲ. ಹೌದಾ? ಅಯ್ಯೋ, ನಾನ್ ಎಷ್ಟ್ ದೊಡ್ಡ ತಪ್ಪು ಮಾಡ್ಬಿಟ್ನೆ, ನನಂಗ್ ಕ್ಷಮಿಸ್ಬಿಡೆ ಚಂದ್ರ. ಅಯ್ಯೋ ಪರವಾಗಿಲ್ಲ ಅತ್ತೆ. ಸಾಕ್ ನಿಲ್ಸೆ ಬಿತ್ತಿರಿ. ಹಾ, ಅತಿ ವಿನಯ ಮೈಗ್ ಒಳ್ಳೇದಲ್ಲ ಅಂತ ದೊಡ್ಡವರು ನಿನ್ನನ್ ನೋಡೆ ಹೇಳಿರ್ಬೇಕೆ. ಹಂಗ ಅಂದಿದ ತಕ್ಷಣ ಅವಳು ಶಾಕ್ ಆಗ್ತಾಳೆ. ಏನು ಮಾತಾಡ್ದೆ ತೆಪ್ಪಗ್ ನಿಂತ್ಕೊಂಡಿರ್ತಾಳೆ. ಆಗ್ಲೇ ಸೂರ್ಯಕಾಂತಮ್ಮ ಅವ್ರ ತಮ್ಮ ಸೂರಿಬಾಬು ಮನೆ ಒಳಗಡೆ ಬರ್ತಾ,
ಅಕ್ಕ ಅಕ್ಕ.
ಸೂರಿಬಾಬು ನೀನಾ? ಬಾ ಬಾ, ಎಷ್ಟ್ ದಿನ ಆಯ್ತ್ ಕಣೋ ನಿನ್ನನ್ ನೋಡಿ, ಬಾ ಬಂದ್ ಕುತ್ಕೋ ಹಂಗಂತ ತಮ್ಮನ್ನ ಕೂರಿಸ್ತಾಳೆ. ಚೆನ್ನಾಗಿದ್ದೀರಾ ಚಿಕ್ಕಪ್ಪ?
ಏನ್ ಚೆನ್ನಾಗಿರೋದಮ್ಮ, ಪರಿಸ್ಥಿತಿನೇ ಚೆನ್ನಾಗಿಲ್ಲ. ಏನ್ ಮಾಡಿದ್ರೇನು ಎಲ್ಲ ಉಲ್ಟಾಗಿ ನಡೀತಾ ಇದೆ.
ಏನಾಯ್ತು?
ಏನಂತ ಹೇಳೋದಕ್ಕ, ಜಾಸ್ತಿ ಇದೆ.
ಅದೇ ಹೇಳು.
ಸರಿ ಮಾಡೋಕ್ಕಾಗದೇ ಇರುವ ದೊಡ್ಡ ಏಟ್ ಬಿದ್ದಿದೆ.
ಎಲ್ ತಗ್ಲಿದೆ ಚಿಕ್ಕಪ್ಪ? ಹಂಗಂದಿದ ತಕ್ಷಣ ಇಬ್ರು ಶಾಕ್ ಆಗ್ತಾರೆ. ಲೇ ಚಂದ್ರ, ನೀನೋಗ್ ನನ್ ತಮ್ಮನ್ಗೆ ಕಾಫಿ ತಗೊಂಡ್ ಬಾ ಹಂಗಂತೇಳಿ ಚಂದ್ರನ ಅಲ್ಲಿಂದ ಕಳಿಸ್ತಾಳೆ. ಚಂದ್ರ ಅಲ್ಲಿಂದ ಹೋದಂಗೆ ಹೋಗಿ ಅಡ್ಗೆ ಮನೆ ಹತ್ರ ನಿಂತ್ಕೊಂಡು ಅವ್ರು ಮಾತಾಡೋದೆಲ್ಲ ಕೇಳ್ತಿರ್ತಾಳೆ. ಆ ಈಗ ಹೇಳೋ.
ಊರಲ್ಲಿರುವ ಕೆರೆಯಲ್ಲಿ ಮೀನು ಬಿಟ್ಟಿದೆ ಅಂತ ಹೇಳ್ದೆ ಅಲ್ವಾ ಅಕ್ಕ?
ಆ ಹೇಳ್ದೆ.
ಆ ಮೀನೆಲ್ಲ ಸತ್ತೋಯ್ತಕ್ಕ, ತುಂಬ ಲಾಸಲ್ಲಿದ್ದೀನಿ. ಎಲ್ಲ ಮಾರ್ಬಿಟ್ಟು ಸಾಲ ತೀರ್ಸೋಣ ಅಂದ್ಕೊಂಡಿದ್ದೀನಿ.
ಹೌದಾ, ಹೆಂಗ್ ಸತ್ತೋಯ್ತು?
ಏನೋ ಅಕ್ಕ, ನಾನು ಚೆನ್ನಾಗಿರ್ಬಾರ್ದು ಅಂತ ಯಾರೋ ಪ್ಲ್ಯಾನ್ ಆಗಿಬಿಟ್ಟಿದ್ದಾರೆ. ಮೀನೆಲ್ಲ ಸತ್ತ ಮೇಲೆ ದುಡ್ಡು ಕೊಟ್ಟಿರೋರೆಲ್ಲ ಬಂದು ನನ್ನ ತಲೆ ತಿಂತಾರಕ್ಕ. ಅದಕ್ಕೆ ಎಲ್ಲ ಮಾರ್ಬಿಟ್ಟು ಅವ್ರ ದುಡ್ಡೆಲ್ಲ ಕೊಟ್ಬಿಡೋಣ ಅಂತಿದ್ದೀನಕ್ಕ.
ಬೇಡ ಅಂತೀನ್ ಕಣೋ, ನಷ್ಟ ಬಂದಿದೆ ಅಂತ ಸಾಲ ಆಗಿದೆ ಅಂತ ಎಲ್ಲ ಮಾರ್ಕೊಂಡ್ ಹೋಗ್ತಿದ್ರೆ ಏನ್ ಮಿಕ್ಕತ್ತೆ?
ನೀನೇನಂತೀಯ?
ಕಷ್ಟಪಟ್ ಸಂಪಾದನೆ ಮಾಡಿ ಸಾಲ ತೀರ್ಸ್ಕೊ.
ಏನು ಮತ್ತೆ ಮೀನು ಬೆಳೆಸ್ಬೇಕಾ? ಒಂದು ಮೀನು ತಗೊಳ್ಳೋ ಪರಿಸ್ಥಿತಿಯಲ್ಲಿ ಕೂಡ ಇವಾಗ ನಾನಿಲ್ಲ. ನಾನು ಮೀನು ತಿರ್ಗಾ ಬೆಳೆಸ್ಬೇಕಾ ಅಕ್ಕ?
ನೀನೇನ್ ಚಿಂತೆ ಮಾಡ್ಬೇಡ ಕಣೋ, ನಾನ್ ನಿನ್ಗೆ ಮೀನ್ ಕೊಡ್ತೀನಿ, ತಗೊಂಡೋಗಿ ಅದನ್ನ ಬೆಳ್ಸು ಹಂಗಂತ ಹೇಳಿ ಪಕ್ಕದಲ್ಲೇ ಇರುವ ಅಕ್ವೇರಿಯಂ ಇಂದ 4 ಮೀನ್ನ ತೆಗೆದು ಅದಕ್ಕೇನೋ ಮಂತ್ರ ಹೇಳಿ ತಮ್ಮನ್ ಕೈಗ್ ಕೊಡ್ತಾಳೆ.
ಈ 4 ಮೀನು ಇಟ್ಕೊಂಡು ನಾನೇನು ಮಾಡಲೆ?
ಅದು 4ಕ್ಕೆ. ಅದನ್ ತಗೊಂಡೋಗಿ ನಿನ್ ಕೆರೆಯಲ್ಲಿ ಹಾಕಿದ್ರೆ 4 4 ಲಕ್ಷ ಆಗತ್ತೆ, ಎತ್ಕೊಂಡೋಗು ಹಂಗಂತ ಹೇಳ್ತಾಳೆ. ಸೂರಿಬಾಬು ತುಂಬಾ ಸಂತೋಷದಿಂದ ಅಲ್ಲಿಂದ ಹೋಗ್ತಾನೆ. ಅವ್ನ್ ಹೋಗಿದ ತಕ್ಷಣ ಚಂದ್ರ ಕೋಪದಿಂದ ಅತ್ತೆ ಹತ್ರ ಬಂದು, ಅತ್ತೆ ಇದೇನ್ ಚೆನ್ನಾಗಿಲ್ಲ, ಸೀರೆ ಅಲ್ಲ, ಆ ಮೀನ್ ಅವ್ರಿಗೆ ಕೊಟ್ಟಿರೋದ್ ನೀವು. ಅವನತ್ರ ಹೇಳಿ ನಿನ್ಗೋಸ್ಕರ ಇನ್ನೂ ಸ್ವಲ್ಪ ತರಕ್ ಹೇಳೋಣ ಬಿಡೇ. ನಾನ್ ಹೇಳ್ತಿರೋದು ಅಕ್ವೇರಿಯಂ ಅಲ್ಲಿರೋ ಮೀನ್ ಬಗ್ಗೆ ಅಲ್ಲ ಅತ್ತೆ, ನೀವ್ ಅವ್ರು ಕೊಟ್ಟಿರುವ ಮ್ಯಾಜಿಕಲ್ ಮೀನ್ ಬಗ್ಗೆ. ಅರೆ, ಮನೇಲಿ ಒಬ್ಳಿದಾಳೆ, ಅವಳ್ಗೇನಾದ್ರೂ ಕೊಟ್ಟು ಪಾಪ ಸೊಸೆ ದೊಡ್ಡವಳಾಗ್ಲಿ ಅಂತ ಯೋಚನೆ ಮಾಡಲ್ಲ, ಯಾವಾಗ್ಲೂ ಬರೀ ಆಚೆಯವ್ರ ಬಗ್ಗೆನೇ ಯೋಚನೆ ಮಾಡ್ತೀರಾ. ಈಗ್ಲೇ ಅಲ್ವೇನೆ ನೀನು ಒಳ್ಳೆಯವಳು ಅಂದೆ, ಅಷ್ಟ್ ಬೇಗ ಅತಿ ಆಸೆ ಬಂದ್ಬಿಡ್ತಾ ನಿನ್ಗೆ? ಇದೆಲ್ಲ ಬೇಡ ಅತ್ತೆ, ನನಗೂ ಮ್ಯಾಜಿಕಲ್ ಫಿಶ್ ಬೇಕು. ಅದ್ ಹೆಂಗಿರ್ಬೇಕಂದ್ರೆ ಬೆಳಿ ಅಂತ ಹೇಳಿದ ತಕ್ಷಣ ಬೆಳಿತಾ ಇರ್ಬೇಕು. ಸರಿ ಕೊಡ್ತೀನಿ, ಆದ್ರೆ ಒಂದ್ ಕಂಡೀಷನ್. ನನಗಂದ್ರೆ ಕಂಡೀಷನ್ಗಳು, ನಿನ್ ತಮ್ಮನ್ಗೆ ಏನು ಕಂಡೀಷನ್ ಇಲ್ಲ. ಅವನು ನಿನ್ನಂಗೆ ಅತಿ ಆಸೆಯಿಂದ ಕೋರಿಕೆ ಕೇಳಿಲ್ಲ ಅಲ್ವೇನೆ? ಆಯ್ತ್ ಬಿಡಿ, ಏನೋ ಒಂದ್ ಹೇಳಿ ಕೊಡಿ. ನಾನ್ ನಿನ್ಗೆ ಮ್ಯಾಜಿಕಲ್ ಫಿಶ್ ಕೊಡ್ತೀನಿ, ನೀನ್ ಅದನ್ನ ದೊಡ್ಡದಾಗು ಅಂದ್ರೆ ಆಗತ್ತೆ. ಎಷ್ಟ್ವರ್ಗೂ ಅಂದ್ರೆ ಅದು ಕಂಫರ್ಟಬಲ್ ಇರೋವರೆಗೂ ಆಗ್ತಿರತ್ತೆ, ಮಧ್ಯದಲ್ಲಿ ಸಾಕು ಅಂದ್ರೆ ಅದಿರಲ್ಲ. ಅದು ನನ್ಗೆ ಇದು ಸಾಕು ಅಂತ ಹೇಳೋವರೆಗೂ ನೀನ್ ಅದನ್ನ ಬೆಳೆಸ್ತಾನೆ ಇರ್ಬೇಕು. ಆ ಕಂಡೀಷನ್ ನಿನ್ಗೆ ಓಕೆ ಅಂದ್ರೆ ಹೇಳು, ಕೊಡ್ತೀನಿ. ಅಷ್ಟೇ ಅಲ್ವಾ, ನಮ್ ಚಿಕ್ಕಪ್ಪ ಅವ್ರಿಗೆ ತುಂಬಾ ಕೆರೆಗಳಿದೆ, ಅದ್ರಲ್ಲಿ ಹಾಕಿ ಬೆಳೆಸ್ಕೋತೀನಿ. ಮೊದಲು ನೀವ್ ನನ್ಗೆ ಮೀನ್ ಕೊಡಿ. ಸರಿ ಆಯ್ತು, ಕೈ ಇಡಿ ಹಂಗಂತೇಳಿ ಅವಳ ಕೈಯಲ್ಲಿ ಒಂದ್ ಚಿಕ್ಕ ಚೇಪೆನ ಹಾಕ್ತಾಳೆ. ನಿಮ್ ತಮ್ಮನ್ಗೆ 3-4 ಕೊಟ್ರಿ, ನನ್ಗೆ ಒಂದೇ ಒಂದು. ಫಸ್ಟ್ ನೀನು ಈ ಒಂದನ್ ಬೆಳ್ಸೆ, ಆಮೇಲೆ ನೋಡೋಣ. ಅಷ್ಟ್ರಲ್ಲೇ ಕೈಯಲ್ಲಿರುವ ಚೇಪೆ ಆ ಕಡೆ ಈ ಕಡೆ ನರ್ಲಾಡ್ತಾ ಈಗಂತ ಹೇಳತ್ತೆ, ಹಸ್ವಾಗ್ತಿದೆ ಹಸ್ವಾಗ್ತಿದೆ. ತಕ್ಷಣ ಅವಳು ಆ ಚೇಪೆನ ಒಂದು ಗ್ಲಾಸ್ ಬಾಕ್ಸ್ ಅಲ್ಲಿ ಹಾಕ್ಬಿಟ್ಟು ಅದಕ್ಕೆ ಊಟ ಹಾಕ್ತಾಳೆ. ಅದನ್ನ ಚೇಪೆ ತಿಂದು, ನನ್ಗೆ ಈ ಜಾಗ ಸರಿ ಹೋಗ್ತಿಲ್ಲ, ನನ್ಗಿನ್ನ ದೊಡ್ಡ ಜಾಗ ಬೇಕು ಹಂಗಂತ ಅಂದಿದ ತಕ್ಷಣ ಚಂದ್ರಕಾಂತ ಮೀನ ಎತ್ಕೊಂಡು ಅಕ್ವೇರಿಯಂ ಅಲ್ಲಿ ಹಾಕ್ತಾಳೆ. ಅಕ್ವೇರಿಯಂ ಅಲ್ಲಿ ಹಾಕಿದ ತಕ್ಷಣ ನೋಡ್ದಂಗ್ಲೆ ಆ ಮೀನು ಇನ್ನ ದೊಡ್ಡದಾಗತ್ತೆ. ಹಸಿವು ಹಸಿವು ಹಂಗಂತಂತು. ಮನೇಲಿರುವ ಅಕ್ಕಿನ ತಗೊಂಡ್ ಬಂದು ಅದಕ್ಕೆ ಹಾಕ್ತಾಳೆ. ನನ್ಗೆ ಈ ಜಾಗನೂ ಸಾಕಾಗ್ತಿಲ್ಲ, ಬೇರೆ ಬೇಕು ದೊಡ್ಡದಾಗಿ ಹಂಗಂತಂದಿದ ತಕ್ಷಣ ಚಂದ್ರಗೆ ಏನೂ ಅರ್ಥ ಆಗದೆ ಹಸುಗಳು ನೀರ್ ಕುಡಿಯಕ್ಕೆ ಕಟ್ಟಿರೋ ತೊಟ್ಟಿಯಲ್ಲಿ ತಗೊಂಡ್ ಹೋಗ್ ಹಾಕ್ತಾಳೆ. ನೋಡ್ತಿದ್ದಂಗ್ಲೇ ಆ ಚೇಪೆ ಇನ್ನೂ ದೊಡ್ಡದಾಗ್ಬಿಡುತ್ತೆ, ಹಸಿವು ಸಹ ಅದಕ್ಕೆ ಬೆಳೆದ್ ಬಿಡುತ್ತೆ. ಚಂದ್ರಕಾಂತಂಗೆ ಏನ್ ಮಾಡ್ಬೇಕೋ ಗೊತ್ತಿಲ್ದೆ ಊರಲ್ಲೇ ಇರುವ ರೈತರು ಬೆಳ್ಸಿರುವ ಭತ್ತ ಎಲ್ಲ ತಗೊಂಡ್ ಬಂದು ಆ ಮೀನ್ಗೆ ಕೊಡ್ತಾಳೆ. ಅದು ತಿಂದು, ನನಗೆ ಈ ಜಾಗ ಸಾಕಾಗ್ತಿಲ್ಲ, ಇನ್ನೂ ದೊಡ್ಡದಾಗ್ಬೇಕು ಹಂಗಂತಂತು. ಚಂದ್ರಕಾಂತಕ್ಕೆ ಕೋಪ ಬಂದು ಆ ಮೀನ ತಗೊಂಡೋಗಿ ಆ ಊರಲ್ಲಿರುವ ಕೆರೆಯಲ್ಲಿ ಬಿಸಾಕ್ತಾಳೆ.
ಅಷ್ಟೇ, ಆ ಕೆರೆಯಲ್ಲಿ ಸಹ ಹಿಡಿಯಕ್ಕಾಗ್ದೇ ಇರೋಷ್ಟು ದೊಡ್ಡದಾಗಿ ಹಸಿವು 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 ಹಂಗಂತಂತು. ಅದನ್ ನೋಡಿ ಚಂದ್ರಕಾಂತ ಶಾಕ್ ಆಗಿ ಓಡೋಡ್ತಾ ಅತ್ತೆ ಹತ್ರ ಬಂದು, ಅತ್ತೆ ಅತ್ತೆ, ನನ್ ಕೈಯೆಲ್ಲ ಮೀನ್ನ ಬೆಳ್ಸಕ್ಕಾಗೋದಿಲ್ಲ ಅತ್ತೆ, ನನಗ್ ಕ್ಷಮಿಸಿ, ಆ ಮೀನ್ನ ಸಾಧಾರಣವಾದ ಮೀನಾಗೆ ಬದಲಾಯಿಸಿ ಹಂಗಂತ ಬೇಡ್ಕೋತಾಳೆ. ಸೊಸೆಯ ಸ್ಥಿತಿ ನೋಡಿ ನಗ್ತಾ, <laughs> ನನಗ್ ಗೊತ್ತೇ ನಿನ್ನ ಅತ್ಯಾಸೆ ಬಗ್ಗೆ, ನಿನಗ್ ಬುದ್ಧಿ ಬರ್ಬೇಕಂತಾನೆ ನಾನೇ ಹಂಗ್ ಮಾಡಿದ್ದು ಹಂಗಂತ ಹೇಳಿ ಆ ಮೀನತ್ರ ಹೋಗಿ ಏನೋ ಮಂತ್ರ ಹೇಳಿ ಆ ಮೀನ್ನ ಸಾಧಾರಣವಾದ ಮೀನಾಗ್ ಬದಲಾಯಿಸ್ತಾಳೆ. ಚಂದ್ರಕಾಂತ ಅವಳ ದುರದೃಷ್ಟನ ತಿಳ್ಕೊಂಡು ಕಷ್ಟಪಡ್ತಾ ಇರ್ತಾಳೆ.